Shreevari Kannada vykarana ಚಾನಲ್ಗೆ ಸ್ವಾಗತ. ಐದನೇ ತರಗತಿಯ Siri Kannada, ಸಿರಿ ಕನ್ನಡದ ಪಾಠ, ಮೊದಲನೇ ಒಂದು ಪಾಠ ಒಟ್ಟಿಗೆ ಬಾಳುವ ಆನಂದ. ಈ ಪಾಠದ ಒಂದು ಎಕ್ಸ್ಪ್ಲನೇಷನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಾವಿವಾಗ ಕ್ವಶನ್ ಆನ್ಸರ್ ಪ್ರಶ್ನೋತ್ತರಗಳನ್ನು ನಾವು ಓದ್ಕೊಳ್ಳೋಣ. ಮೊದಲನೇದಾಗಿ ಪದಗಳ ಅರ್ಥ. ಕಂಟಕ, ಕೇಡು, ಕೇಡು ಅಂದರೆ ಕೆಟ್ಟದು ಆಗೋದು. ಜಗಳ, ಕಲಹ, ಫೈಟಿಂಗ್. ಜಂಬ, ಗರ್ವ, ಪ್ರೈಡ್. ನೇಗಿಲು, ಭೂಮಿಯನ್ನು ಉಳುವ ಒಂದು ಸಾಧನ. ನೇಗಿಲನ್ನು ಹೊಲವನ್ನು ಉಳೋದಕ್ಕೆ ಒಂದು ಉಪಯೋಗಿಸುವ ಒಂದು ಸಾಧನ. ರೈತ, ಯಾರು ರೈತ ಅಂದರೆ? ರೈತ ಅಂದರೆ ಬೇಸಾಯ ಮಾಡುವವನು. ಹೊಲದಲ್ಲಿ ಯಾರು ಕೆಲಸ ಮಾಡ್ತಾರಲ್ವ ಅವರ ನಾವು ರೈತ ಅಂತ ಕರಿತೀವಿ. ವಿಭೂತಿ, ಭಸ್ಮ. ವಿಭೂತಿ ಅಂದರೆ ಹಿಂದೂಗಳು ಪೂಜಾ ಮಾಡೋಕ್ಕೆ ಉಪಯೋಗಿಸ್ತಾರೆ, ಅದನ್ನು ನಾವು ವಿಭೂತಿ ಅಂತ ಕರಿತೀವಿ. ಹಿಕ್ಕೆ, ಹಕ್ಕಿಗಳ ಒಂದು ಮಲ, ಅಂದರೆ ಹಕ್ಕಿಗಳು ಏನು ಮಾಡುತ್ತಲ್ವ ವೈಟ್ ಕಲರ್ ಇದು, ಅದು ಹಿಕ್ಕೆ ಅಂತ ನಾವು ಕರಿಬೋದು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗುಂಡನೆಯ ಕಲ್ಲು ಎಲ್ಲಿತ್ತು? ಈ ಪಾಠದಲ್ಲಿ ಬರುವ ಒಂದು ಗುಂಡಾಗಿರೋ ರೌಂಡಾಗಿರೋ ಕಲ್ಲು ಎಲ್ಲಿತ್ತು ಅಂದರೆ ಗುಂಡನೆಯ ಕಲ್ಲು ಮರದ ಕೆಳಗೆ ಇತ್ತು. ಆ ಒಂದು ಗುಂಡನೆಯ ಕಲ್ಲು ಮರದ ಕೆಳಗಡೆ ಇತ್ತು. ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಆ ಒಂದು ತೋಟದಲ್ಲಿ ಒಂದು ಬೇವಿನ ಮರ ಇತ್ತು. ಆ ಬೇವಿನ ಮರವನ್ನು ಜನ ಏನಂತ ಕರೀತಾ ಇದ್ರು? ಅಮ್ಮನ ಮರ ಅಂತ ಕರೀತಾ ಇದ್ರು. ಯಾಕೆ ಅಂತ ನಿಮಗೆ ಲೆಸನ್ ಓದಿದ್ರೆ ಗೊತ್ತಾಗುತ್ತೆ. ಕಲ್ಲು ಕೋಪದಿಂದ ಏನು ಮಾಡಿತು? ಕಲ್ಲು ಕೋಪದಿಂದ ಏನು ಮಾಡುತ್ತೆ? ಕಲ್ಲು ಕೋಪದಿಂದ ಉರುಳಿ ಸ್ವಲ್ಪ ದೂರ ಹೋಗಿ ನಿಂತಿತು. ಕಲ್ಲು ಕೋಪದಿಂದ ಉರುಳಿ ಉರುಳಿ ಏನು ಮಾಡುತ್ತೆ? ಅದು ದೂರ ಹೋಗಿ ನಿಂತ್ಕೊಳ್ಳುತ್ತೆ. ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಮರ ಕಡಿತಾರಲ್ವ, ವುಡ್ಕಟ್ಟರ್ ಏನಿದ್ದಾನೆ ಅವನು ಏನು ಅಂದ್ಬಿಟ್ಟು ಹೇಳಿ ಹೋಗ್ತಾನೆ. ಮರ ಕಡಿಯುವವನು ಇದು ಅಮ್ಮನ ಮರ, ಇದನ್ನು ಕಡಿಯುವುದು ಬೇಡ ಅಂತ ಹೇಳಿ ಅವನು ಅಲ್ಲಿಂದ ಹೊರಟು ಹೋಗ್ತಾನೆ. ಕಲ್ಲು ಹೊಡೆಯುವವರು ಏನೆಂದು ಹೇಳಿ ಹೊರಟರು? ಅದೇ ರೀತಿಯಾಗಿ ಕಲ್ಲು ಹೊಡೆಯುವವರು ಏನಂತ ಹೇಳಿ ಹೊರಟು ಹೋಗ್ತಾರೆ ಅಂದರೆ, ಕಲ್ಲು ಹೊಡೆಯುವುದು ಬೇಡ, ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಇದು ಒಂದು ಪೂಜೆ ಮಾಡೋ ಒಂದು ಕಲ್ಲು, ಸೊ ಅದಕ್ಕೆ ನಾವು ಇದನ್ನು ಹೊಡೆಯೋದು ಬೇಡ ಅಂತ ಹೇಳಿ ಅಲ್ಲಿಂದ ಏನು ಮಾಡ್ತಾರೆ, ಕಲ್ಲು ಹೊಡೆಯುವವನು ಹೊರಟು ಹೋಗ್ತಾನೆ.
ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನಂತ ಹೇಳುತ್ತೆ? ಇದು ಲಾಂಗ್ ಆನ್ಸರ್ಸ್, 2-3 ವಾಕ್ಯ. ನಾನು ಬೇವಿನ ಮರ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುತ್ತಾರೆ ಎಂದು ಹೇಳಿತು. ಅಂದರೆ ಬೇವಿನ ಮರ ಹೇಳುತ್ತೆ, ನೀನು ನನ್ನ ಕೆಳಗಿರೋದ್ರಿಂದ ನಿನಗೆ ಜನ ಎಲ್ಲ ಬಂದು ಪೂಜೆ ಮಾಡ್ತಾರೆ, ಇಲ್ಲಾಂದರೆ ನೀನು ಯಾವಾಗಲೂ ನಿನ್ನ ಕಟ್ ಮಾಡಿಬಿಡ್ತಾಯಿದ್ರು ಅಂತ ಏನಾಗುತ್ತೆ ಬೇವಿನ ಮರ ಕಲ್ಲಿಗೆ ಹೇಳುತ್ತೆ. ಎರಡನೇದು, ಜಂಬದಿಂದ ಅಮ್ಮನ ಕಲ್ಲು ಏನಿದೆ ಅದು ಬೇವಿನ ಮರಕ್ಕೆ ಏನು ಹೇಳುತ್ತೆ ಅಂದರೆ, ಅಮ್ಮನ ಕಲ್ಲು ಜಂಬದಿಂದ ಬೇವಿನ ಮರಕ್ಕೆ, ನಾನು ಅಮ್ಮನ ಕಲ್ಲಾಗಿರುವುದರಿಂದ ಜನ ನಿನ್ನನ್ನು ಮರವೆಂದು, ಅಮ್ಮನ ಮರವೆಂದು ಪೂಜಿಸುತ್ತಾರೆ ಎಂದು ಹೇಳಿತು. ನಾನು ನಿನ್ನ ಕೆಳಗಡೆ ಇರೋದ್ರಿಂದ ಸೊ ನಿನ್ನ ಪೂಜೆ ಮಾಡ್ತಾ ಇದ್ದಾರೆ ಅಂತ ಏನು ಕಲ್ಲು ಅಮ್ಮನ ಮರಕ್ಕೆ ಹೇಳ್ತಾ ಇದೆ. ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನೆಂದು ಹೇಳಿದನು? ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ಬೇವಿನ ಮರಕ್ಕೆ ನಾಳೆ ಇದನ್ನು ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದನು. ಬೇವಿನ ಮರವನ್ನು ಕಡಿದ್ಬಿಟ್ಟು ಹೊಲ ಉಳಕ್ಕೆ ಬೇಕಾಗಿರೋ ಒಂದು ನೇಗಿಲು ಮತ್ತು ಚಕ್ರ ಮಾಡೋಣ ಅಂತ ಹೇಳ್ತಾನೆ. ನಂತರ ಕಲ್ಲು ನೋಡಿಬಿಟ್ಟು ಏನು ಹೇಳ್ತಾನೆ, ಈ ಕಲ್ಲನ್ನು ನಾಳೆ ಹೊಡೆದ್ಬಿಟ್ಟು ನಾವು ಏನು ಮಾಡೋಣ, ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ. ನೇಗಿಲನ್ನು ಕಟ್ಟಿ, ನೇಗಿಲು ಅಂದರೆ ಏನಂತ ಗೊತ್ತಿದೆ, ಅವರು ಹೊಲನ ಉಳಲು ಬಳಸೋ ಒಂದು ಸಾಧನ ಆಗಿರುತ್ತೆ, ಕಟ್ಟಿಗೆಯಿಂದ ಮಾಡಿರೋದು. ಏನ ಇದನ್ನು ಅಮ್ಮನ ಕಲ್ಲು, ಇದನ್ನು ಕಟ್ಟಿ ಉಳಲು ಬರುತ್ತದೆ ಎಂದು ಹೇಳಿದರು. ಬಿಟ್ಟ ಸ್ಥಳ ತುಂಬಿರಿ. ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಬೇವಿನ ಮರವನ್ನು ಜನ ಅಮ್ಮನ ಮರ ಅಂತ ಕರೀತಾ ಇದ್ದರು. ನಾವಿಬ್ಬರು ಒಬ್ಬರಿಂದ ಒಬ್ಬರು ನಾವಿಬ್ಬರನ್ನು ನಾಶ ಮಾಡುತ್ತಾರೆ, ಒಟ್ಟಾಗಿ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಕಲ್ಲು ಹೊಡೆಯುವವರು ಬಂದು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರು ಹೇಳಿ ಹೊರಟು ಹೋದರು. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಈ ಪಾಠದ ಒಂದು ಕ್ವಶನ್ ಆನ್ಸರ್ ಮತ್ತು ಗ್ರಾಮರ್ ಪಾರ್ಟ್ಸ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ, ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.